ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣ ಸಮೀಪದ ಸೊಲ್ಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ವೈದ್ಯಾಧಿಕಾರಿ ಡಾಕ್ಟರ್ ನಯನ ಮಾತನಾಡಿ, ಆರೋಗ್ಯ ಕೇಂದ್ರದಲ್ಲಿ ಐದು ಟೀಮ್ಗಳನ್ನು ವ್ಯವಸ್ಥೆ ಮಾಡಲಾಗಿದ್ದು, ಎಲ್ಲ ಕಡೆ ಯಶಸ್ವಿಯಾಗಿ ಲಸಿಕೆ ಹಾಕಲಾಗುತ್ತಿದೆ. ಪೋಲಿಯೋ ಹನಿ ಹಾಕಿಸುವುದರಿಂದ ಮಕ್ಕಳಿಗೆ ಮುಂಬರುವ ಅಂಗವಿಕಲತೆಯನ್ನು ತಡೆಗಟ್ಟಬಹುದು ಎಂದರು. ಸಮೀಪದ ತಮ್ಮಟ್ಟದ ಹಳ್ಳಿ ಬಸ್ ನಿಲ್ದಾಣದಲ್ಲಿಯೂ ಸಹ ಒಂದು ಪೋಲಿಯೋ ಬೂತ್ ಆಯೋಜನೆ ಮಾಡಲಾಗಿದ್ದು, ಪೋಲಿಯೋ ಹಾಕಿಸದೆ ಪ್ರಯಾಣಿಸುವ ಮಕ್ಕಳಿಗೆ ಪೋಷಕರು ಅಲ್ಲಿಯೇ ಹಾಕಿಸಲು ಅನುಕೂಲ ಮಾಡಲಾಗಿದೆ. ಮುಂದಿನ ಮೂರು ದಿನಗಳ ಕಾಲ ಪೋಲಿಯೋ ಹನಿ ಹಾಕಿಸದಂತ ಮಕ್ಕಳಿಗೆ ಮನೆ ಮನೆಗಳಿಗೆ ಭೇಟಿ ನೀಡಿ ಹಾಕಲಾಗುವುದು ಎಂದರು. ಸೊಲ್ಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಒಳಪಡುವಂತಹ ಮಾಳೇನಹಳ್ಳಿ, ಸೌತನಹಳ್ಳಿ, ಚಿನ್ನಾಪುರ, ತಮ್ಮಟ್ಟದಹಳ್ಳಿ, ಗೌರಾಪುರ, ಮುದಿಗೇರೆ ಹೀಗೆ ನಾನಾ ಕಡೆಗಳಲ್ಲಿ ಪೋಲಿಯೋ ಹನಿ ಹಾಕಲು ವ್ಯವಸ್ಥೆ ಮಾಡಲಾಗಿದೆ ಎಂದರು. ವೈದ್ಯಾಧಿಕಾರಿ ಡಾಕ್ಟರ್ ನಯನ, ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾಧಿಕಾರಿ ಚಂದ್ರಿಕಾ, ಶ್ರುತಿ ಶಕಿ, ಆಶಾ ಆಶಾ ಕಾರ್ಯಕರ್ತೆ ಹೊನ್ನಮ್ಮ, ಕುಮಾರಮ್ಮ, ಅಂಗನವಾಡಿ ಕಾರ್ಯಕರ್ತೆಯರು, ಆಸ್ಪತ್ರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿಗಾರ Pradeep H E, N K S T V four news, Tarikere.
ನಮಸ್ತೆ ಎಲ್ರಿಗೂ. ಇದು ಡಾಕ್ಟರ್ ನಯನ ಮಾತಾಡ್ತಿರೋದು ಪಿ ಎಚ್ ಸಿ ಸೊಲ್ಲಾಪುರದಿಂದ. ಆ, ನಾವು ಇವತ್ತು ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ರಾಜ್ಯಾದ್ಯಂತ ನಡೀತಿರೋ ಉದ್ದೇಶದಿಂದ ಆ, ಇವತ್ತು ನ ಏಯ್ಟ್ ಟು ಫೈವ್ ಫೈವ್ ತರ್ಟಿವರೆಗೂ ಪ್ರೋಗ್ರಾಮ್ ನಡೀತಾ ಇದೆ. ನಮ್ಮ ಪಿ ಎಚ್ ಸಿ ಕಡೆಯಿಂದ ಟೋಟಲ್ ಫೈವ್ ಟೀಮ್ಸ್ನ ರೆಡಿ ಮಾಡಿದ್ವಿ. With within each team has four members in that. ಅದರಲ್ಲಿ ಟೂ ಸ್ಟ್ಯಾಟಿಕ್ ಟೀಮ್ಸ್ ಇದೆ, ಒಂದು ಒಂದು ಸೊಲ್ಲಾಪುರದಲ್ಲಿ, ಒಂದು ಗೌರಾಪುರದಲ್ಲಿ. ಇನ್ನೊಂದು ಟೂ ಮೊಬೈಲ್ ಟೀಮ್ಸ್ ಇದೆ, ಒಂದು ಮಳೆನಹಳ್ಳಿ ಮತ್ತು ಕಾಟಿಂಗ್ನೆರೆ. ಈ ಥರ ಹಳ್ಳಿ ಎಲ್ಲ ಟ್ವೆಲ್ ವಿಲೇಜಸ್ನೆಲ್ಲ ಕವರ್ ಮಾಡೋಕ್ಕೆ ಟೂ ಮೊಬೈಲ್ ಟೀಮ್ಸ್ ಇದೆ. ಒಂದು ಟ್ರಾನ್ಸಿಟ್ ಟೀಮು, ಅದು ತಂಬ್ರತಳ್ಳಿಯಲ್ಲಿದೆ. ಸೊ ಅಲ್ಲಿ ಬಸ್ ಕನ್ವಿನಿಯೆಂಟ್ ತುಂಬ ಇರೋದ್ರಿಂದ ಆ, ಬೇರೆ ಬೇರೆ ಮನೆ ಆ, ಓಡಾಡ್ತಿರ್ತಾರಲ್ಲ, ಸೊ ಅಲ್ಲಿ ಅವರಿಗೆ ಈಸಿ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಅಲ್ಲೊಂದು ಟೀಮ್ನ ನಾವು ಇದು ಮಾಡಿದ್ದೀವಿ. ಸೊ ಎಲ್ಲರೂ ಬಂದು ಬಿಲೋ ಫೈವ್ ಇಯರ್ಸ್ ಇರೋ ಮಕ್ಕಳಿಗೆಲ್ಲ ಬಂದು ನೀವು ಪಲ್ಸ್ ಪೋಲಿಯೋ ಲಸಿಕೆ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಕಡ್ಡಾಯವಾಗಿ ಹಾಕ್ಸ್ಕೊ ಹಾಕ್ಸ್ಕೊತಾ ಇದ್ದಾರೆ.
ಹಾಕ್ಸ್ಕೊಂತಿದ್ದಾರೆ.
ಸೊ ಇನ್ನೂ ಯಾರ್ಯಾರು ಹಾಕ್ಸ್ಕೊಂಡಿಲ್ಲ, ಕ ದಯವಿಟ್ಟು ಬಂದ್ಬಿಟ್ಟು ಐದು ಗಂಟೆವರೆಗೂ ನಮ್ಮ ಟೀಮ್ ಇರುತ್ತೆ, ಆ, ಎಲ್ಲ ಲಸಿಕೆಗಳು ಹಾಕ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಇದು ಪೋಲಿಯೋ ವೈರಸ್ನ ಹೋಗ್ಲಾಡ್ಸೋದಕ್ಕೆ ಮತ್ತು ಅದು ಪೋಲಿಯೋಯಿಂದ ಆಗುವಂಥ ಅಂಗವಿಕಲತೆ ಎಲ್ಲ ಹೋಗ್ಲಾಡ್ಸೋದಕ್ಕೆ ಇಡೀ ದೇಶಾದ್ಯಂತ ಒಂದೇ ದಿನವೇ ಈ ಪ್ರೋಗ್ರಾಮ್ನ ಹಮ್ಮಿಕೊಳ್ಳಲಾಗಿದೆ. ಇದನ್ನು ಎಲ್ಲನೂ ಬಿಲೋ ಫೈವ್ ಇಯರ್ಸ್ ಮಕ್ಕಳಿಗೆಲ್ಲ ಹಾಕ್ಸ್ಕೊಳ್ಳೋದು ಕಡ್ಡಾಯವಾಗಿ ಹಾಕ್ಸ್ಕೊಳ್ಬೇಕಾಗಿರೋದು ಆ, ಒಂದು. ಮತ್ತು ಒಂದು ನಿಮಿಷ.